ಹಾಯ್ ಎಲ್ಲರೂ, ಹೇಗಿದ್ದೀರಾ? ಇವತ್ತು ನಾವು ಶುಂಠಿ ತುಳಸಿ ಚಹಾ ಇಡುವ ಬನ್ನಿ.
ಗ್ಲಾಸ್ ನೀರು, 2 ಗ್ಲಾಸ್, 3 ಗ್ಲಾಸ್, 4 ಗ್ಲಾಸ್, 4.25 ಗ್ಲಾಸ್ ನೀರು.
ಬನ್ನಿ ಸ್ಟವ್ ಹೊತ್ತಿಸುವ. ಸ್ಟವ್ ಹೊತ್ತಿಸಿ ನೀರಿಡುವ ಸ್ಟವಲ್ಲಿ. ಶುಂಠಿ ತುಳಸಿ ಚಹಾ ಭಾರಿ ಟೇಸ್ಟ್ ಆಗ್ತದೆ ಕುಡಿಲಿಕ್ಕೆ. ನೀರು ಕುದೀತಾ ಇದೆ. ಈಗ ಚಹಾ ಹುಡಿ ಹಾಕುವ ನಾವು.
ನೋಡಿ, ನೀರು ಕುದೀತಾ ಇದೆ. ಇವಾಗ ನಾವು ಚಹಾ ಹುಡಿ ಹಾಕುವ.
ಚಹಾ ಹುಡಿ ಮೂರು ಚಮಚ ಚಹಾ ಹುಡಿ ಹಾಕಬೇಕು.
2,
4.25 ಗ್ಲಾಸ್ ನೀರಿಗೆ.
3,
ಮತ್ತೊಂದು ಮೂರು ಚಮಚ ಸಕ್ಕರೆ ಹಾಕಬೇಕು.
4 ಚಮಚ ಹಾಕ್ತೇನೆ ಚಹಾ ಹುಡಿ.
1 ಚಮಚ ಸಕ್ಕರೆ.
ಸ್ಪೂನಲ್ಲೊಂದು 3 ಚಮಚ.
ಒಟ್ಟು 3 ಚಮಚ ಸಕ್ಕರೆ ಹಾಕಿ 4.25 ಗ್ಲಾಸ್ ಚಹಾಗೆ. 2 ತುಳಸಿ, 2 ಎಲೆ, ಒಂದು ರಾಮ ತುಳಸಿ ಮತ್ತು ಒಂದು ಕೃಷ್ಣ ತುಳಸಿ, ಕಪ್ಪು ತುಳಸಿ ಮತ್ತು ಹಸಿರು ತುಳಸಿ. ಮತ್ತು ಸ್ವಲ್ಪ ಶುಂಠಿಯನ್ನು ಜಜ್ಜಿ ಹಾಕಬೇಕು ಟೀಗೆ. ಚೆನ್ನಾಗಿ ಜಜ್ಜಿ ಟೀಗೆ ಹಾಕಬೇಕು ತುಳಸಿ ಇದು ಶುಂಠಿಯನ್ನು. ಶುಂಠಿ ಮತ್ತು ತುಳಸಿ ಹಾಕಿ ಸ್ವಲ್ಪ ಕುದೀಲಿ ಟೀ. ಇದು ಕುಡಿದರೆ ನಾವು ಬೆಳಿಗ್ಗೆಲ್ಲ ಮಂಜೆಲ್ಲ ಇರ್ತದಲ್ಲ ತಲೆಗೆ, ಮಕ್ಕಳಿಗೆ ಹೊರಗಡೆ ಎಲ್ಲ ಹೋಗುವಾಗ ಇದನ್ನು ಬೆಳಿಗ್ಗೆ ಟೀ ಮಾಡಿ ಕುಡಿದರೆ ಸ್ವಲ್ಪ ಕಡಿಮೆ ಆಗ್ತದೆ ಕೋಲ್ಡ್ ಎಲ್ಲ ಆದದ್ದು ಮಕ್ಕಳಿಗೆ. ನೋಡಿ ಹೊರಗಡೆ ಬೆಳಿಗ್ಗೆ ಹೇಗಿದೆ ವಾತಾವರಣ ನೋಡಿ. 1 ಗ್ಲಾಸ್ ಹಾಲು ಹಾಕಬೇಕು ಟೀಗೆ. 1 ಗ್ಲಾಸ್ ಹಾಲು ಹಾಕಬೇಕು. ಹಾಲು ಹಾಕಿ ಸ್ವಲ್ಪ ಕುದಿಬೇಕು. ಕುದಿದ ನಂತರ ಕೆಳಗಿಳಿಸಿ ಸೋಸಬೇಕು.
ನೋಡಿ, ಕುದೀತಾ ಇದೆ ಚಹಾ. ಕುದಿಯುವಾಗಲೇ ಘಮ್ ಅಂತ ಸ್ಮೆಲ್ ಪರಿಮಳ ಬರ್ತದೆ. ಸ್ಮೆಲ್ ತಗೊಳ್ಳಿಕ್ಕೆ ಒಂಥರ ಖುಷಿಯಾಗುತ್ತೆ ಶುಂಠಿ ಚಹಾ. ನೋಡಿ, ರೆಡಿ ಆಗ್ತಾ ಬಂತು. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ಬೆಳಿಗ್ಗೆ ಕುಡಿಲಿಕ್ಕೆ ಖುಷಿ ಆಗ್ತದೆ, ಮಕ್ಕಳು ಕೂಡ ಕುಡಿತಾರೆ ಟೀಯನ್ನು. ಮತ್ತು ನಾವು ಬೇರೆ ಕಷಾಯ ಮಾಡಿದರೆ, ಕೋಲ್ಡ್ ಆದಾಗ ಎಲ್ಲ ಬೇರೆ ಕಷಾಯ ಮಾಡಿದರೆ ಮಕ್ಕಳು ಕೆಲವು ಸಾರಿ ಕುಡಿಯುವುದಿಲ್ಲ. ಹೀಗೆ ನಾವು ಒಂದು ತುಂಡು ಶುಂಠಿ ಮತ್ತು ತುಳಸಿ ಎಲ್ಲ ಹಾಕಿ ಟೀಗೆ ಮಾಡಿ ಮಕ್ಕಳಿಗೆ ಕೊಟ್ಟರೆ, ಜಾಸ್ತಿ ಹಾಕಬಾರ್ದು, ಒಂದು ಸ್ವಲ್ಪ ಸ್ವಲ್ಪ ಹಾಕಬೇಕು. ಶುಂಠಿ ಸ್ವಲ್ಪ, ಒಂದೆರಡು ಎಳೆ ತುಳಸಿಯನ್ನು ಹಾಕಬೇಕು. ಮಕ್ಕಳು ಬೆಳಿಗ್ಗೆ ಕುಡಿತಾರೆ ಇದನ್ನು. ನೋಡಿ, ನಮ್ಮನೆ ಹುಂಜ ನೋಡಿ ಹೊರಗಡೆ. ಯಾವಾಗಲೂ ನಾನು ಅಡುಗೆ ಮಾಡುವಾಗ ಕೂಗ್ತಾನೆ ಇರ್ತದೆ ಅದು. ಈಗ ಸೋಸಿ ಚೆನ್ನಾಗಿ ಟೀಯನ್ನು. ನೋಡಿ, ಹಾಕುವಾಗಲೇ ಎಷ್ಟು ಚಂದ ಕಾಣ್ತದೆ ಟೀ, ದಪ್ಪಾಗಿ ಸ್ಮೆಲ್ ಬರ್ತಾ ಇರ್ತದೆ ಟೀದು. ನೋಡಿ, ಟೀ ಹೇಗೆ ಕಾಣ್ತಾ ಇದೆ ನೋಡಿ. ನೋಡುವಾಗಲೇ ಅದನ್ನು ಕುಡಿಯುವ ಅಂತ ಅನಿಸ್ತದೆ. ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ ಇಂಥ ಟೀ ಮಾಡಿಕೊಟ್ರೆ. ನಾವು ಶುಂಠಿ ಮತ್ತು ತುಳಸಿ ಹಾಕಿ ಟೀ ಮಾಡಿಕೊಟ್ರೆ ಕೋಲ್ಡ್ ಆದದ್ದು ಸ್ವಲ್ಪ ಕಡಿಮೆ ಆಗ್ತದೆ ಮಕ್ಕಳಿಗೆ. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.